ಚೆನ್ನಾಗಿದೆ ಸರ್, ಇಷ್ಟ ಆಯಿತು ಸರ್. ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ತುಂಬ ಚೆನ್ನಾಗಿದೆ.
ಸರ್, ಮೂವಿ
ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. Please watch it.
Sir, movie ಹೇಗಿತ್ತು ಹೇಳಿ ಸರ್.
Dhoni character was excellent.
Sir, movie ಹೇಗಿತ್ತು ಹೇಳಿ ಸರ್. ಹೇಳಿ ಸರ್.
ನೀವು ಹೇಳಬೇಕು.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಸರ್.
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ. ಮೂವಿ ಹೇಗಿತ್ತು ಹೇಳಿ.
Did you watch the film? Did you like it?
ಇಷ್ಟ ಆಯ್ತಾ ಮ್ಯಾಮ್ ಮೂವಿ? ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
Thank you.
ತುಂಬ ಚೆನ್ನಾಗಿತ್ತು. ನಾನು ಕನ್ನಡ ಇಂಡಸ್ಟ್ರೀಲಿ ಈ ಥರ ಮೂವಿ ನೋಡೇ ಇರಲಿಲ್ಲ. ಆ್ಯಂಡ್ the thing is, ಒಂದು ಸೆನ್ಸಿಟಿವ್ ಆಗಿರೋ ವಿಷಯದ ಬಗ್ಗೆ ಮಾತಾಡಿದ್ದಾರೆ, and I really like that they talking about mental health, which not a lot of movies, because ಇವಾಗ ಬರೋ ಮೂವೀಸ್ ಎಲ್ಲನೂ ಕಮರ್ಷಿಯಲ್ ಇರೋದ್ರಿಂದ, ಮಾಸ್ ಬೇಸ್ ಇರೋದ್ರಿಂದ, they talking about mental health, and it's a sensitive, so awareness ಮೂಡಿಸಿದ್ದಾರೆ ಇದರಿಂದ. So I really like it.
ಇಷ್ಟ ಆಯ್ತು ನಿಮ್ಗೆ?
ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು.
ಹೇಳಿ ಮ್ಯಾಮ್, ಮೂವಿ ಹೇಗಿತ್ತು?
ಸೊ ಸ್ಯಾಂಡಲ್ವುಡಲ್ಲಿ ಈ ಥರ ಮೂವಿ ಅಂತೂ ನಾನು ಯಾವತ್ತೂ ನೋಡಿರಲಿಲ್ಲ.
ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಒಂದು ಮೂವಿ ಜೊತೆ ಕನೆಕ್ಟ್ ಆಗ್ತಾ ಇರ್ತೀವಿ, But by the end ನಿಮಗೆ ಆ ಮೂವಿ ಅಮೇಜ್ ಮಾಡಿ ಥಿಯೇಟರಿಂದ ಹೊರಗಡೆ ಎಕ್ಸ್ಪೀರಿಯನ್ಸ್ ಜೊತೆ ಕಳಿಸೋದು, that's a difficult genre to work with.
ಫಸ್ಟ್ ಟೈಮ್ ಸ್ಯಾಂಡಲ್ವುಡಲ್ಲಿ ಈ ಥರ ಮೂವಿ Hollywood. It is such a sensitive topic.
And last time I felt like this when I was watching like Silence of Lamb ಅಥವಾ ಸ್ಪ್ಲಿಟ್ ಅಥವಾ ಲೂಸಿಯಾ, ಈ ಥರ ಮೂವಿ ನೋಡುವಾಗಲೇ ನಮ್ಗೆ ಇಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಆಗಿ, then we come to conclusion and it's like ಅಷ್ಟು ಬ್ಯೂಟಿಫುಲ್ ಆಗಿ ಹೊರಗಡೆ ಹೋಗೋದು.
ಯಾರು ಇದ್ರ ಬಗ್ಗೆ ಅದನ್ನು ತುಂಬ ಒಂಥರ ಚೀಪಾಗಿ ನೋಡ್ತಾರೆ, ಏನಿದು ಬಟ್ ಅಂತ sensitive movie ಬಂದಿರೋದು
I think this is one of the kind in which you go with experience and it takes lot of time to settle ಇದು ಮೂವಿ ನೋಡಿದ ಮೇಲೆ.
ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಇಲ್ಲಾಂದ್ರೆ ಗಿರೀಶ್ ಅವರ I think everything was top notch and this
So yeah, it's one of the kind, it's
Thank you.
That is my message to the world. Even the smallest of thing, get it addressed, because when you are happy, that's when you can conquer the world. ಅನ್ನೋದು ನನ್ನ ಮೆಸೇಜ್.
Okay, thank you.
ಒಂದು ಸಿನಿಮಾ ನೋಡಿದೆ. ಸಿನಿಮಾ ಹೆಸರು ಗ್ರೀನ್ ಅಂತ. ಒಂದು ಚಿಕ್ಕ ಸ್ಟೋರಿ ಹೇಳ್ಬಿಡ್ತೀನಿ. ಅಂದರೆ ಡೈಮಂಡ್ನ ರೈಲ್ವೆ ಸ್ಟೇಷನ್ ಮಾರಿದ್ರೆ ಆ್ಯಕ್ಚುಲಿ ವ್ಯಾಲ್ಯೂ ಇರಲ್ಲ. ಅದನ್ನೇ ತೊಗೊಂಡೋಗಿ ಶೋರೂಮಲ್ಲಿ ಮಾರಿದ್ರೆ ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಇರುತ್ತಲ್ಲ, ಆ ಥರ ಇದೆ ಸಿನಿಮಾ. ತುಂಬ ಅಂದರೆ ತುಂಬ ಒಳ್ಳೆ ಸಿನಿಮಾ, ಒಳ್ಳೆ ಎಫರ್ಟ್, ಒಳ್ಳೆ ಸಿನಿಮಾಟೋಗ್ರಫಿ. ನಿಜವಾಗ್ಲೂ ಪ್ರತಿಯೊಬ್ಬರು ಆ್ಯಕ್ಟರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು. ಕೆಲವು ಕಡೆ ನನಗೆ ಫೀಲ್ ಆಯಿತು, ಸ್ಯಾಂಡಲ್ವುಡ್ ಸಿನಿಮಾನ ಅಥವಾ ಬಾಲಿವುಡ್ ಸಿನಿಮಾನ ಇದು ಅಂತ. ಅಂದರೆ ಆ ಕ್ಯಾಸ್ಟಿಂಗ್ ಆಗಿರ್ಬೋದು, ಆ್ಯಕ್ಟಿಂಗ್, ಡೈರೆಕ್ಷನ್ನು, ಮ್ಯೂಸಿಕ್ಕು, ಯಾವ ವಿಭಾಗದಲ್ಲೂ ಸಿನಿಮಾ ಸೋತಿಲ್ಲ. ಆ್ಯಂಡ್ ಅಗೈನ್ ಇದು ಕಾಮಿಡಿ ಇಲ್ಲ ಈ ಸಿನಿಮಾದಲ್ಲಿ. ಬಟ್ ಅಂದರೆ ಸ್ಟಾರ್ಟಿಂಗ್ ಕೂತ್ರೆ ಎಂಡ್ವರೆಗೂ ಹೆಂಗೆ ಕೂರಿಸುತ್ತೆ ಅಂದರೆ ಒಂದು ಉಪೇಂದ್ರ ಅವ್ರ ಸಿನಿಮಾ ಇನ್ನೊಂದು ವರ್ಷ ಥರ ಅನಿಸ್ತು ನಮಗೆ ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ ಗ್ರೀನ್ ಸಿಗ್ನಲ್ ಕೊಟ್ಟರೆ ಇಂಥ ಮೂವಿಗಳಿಗೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ತುಂಬ ದುಃಖದಲ್ಲಿ ಏನು ಹೇಳ್ತೀನಿ ಅಂತಂದ್ರೆ, ಇದೊಂಥರ ರಿಪೀಟ್ ಆಗ್ಬಿಡುತ್ತೆ. ಪ್ರತಿ ಸತಿ ಶೋಕ್ ಬರ್ತೀವಿ, ಚೆನ್ನಾಗಿದೆ ಅಂತೀವಿ. ಬಟ್ ಇಂಥ ಒಳ್ಳೆ ಸಿನಿಮಾಗಳು ಒಂದಿಷ್ಟು ಸೆಲೆಬ್ರಿಟಿಗಳು ಕೂತು ಮಾತಾಡಬೇಕು. ಎಲ್ಲಿ ನಡೀತದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಒಂದಿಷ್ಟು ಟಾಪ್ ವೆಲ್ ನೋನ್ ಸೆಲೆಬ್ರಿಟೀಸ್ ಇದಾರಲ್ಲ, ಬಂದು ಕೂತ್ಕೊಂಡು ಇಂಥ ಸಿನಿಮಾಗಳು ನೋಡ್ಬಿಟ್ಟು ಪ್ರಮೋಟ್ ಮಾಡಬೇಕು. ಈಗ ನಾನೊಬ್ಬ ಚಿಕ್ಕ ಡೈರೆಕ್ಟರ್, ಚಿಕ್ಕ ಆಕ್ಟರ್, ನನ್ನಿಂದ ಎಷ್ಟು ಪ್ರಚಾರ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಹಾರ್ಟ್ಲಿ, ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಒಳ್ಳೆ ಡೈರೆಕ್ಷನ್, ತುಂಬಾ ಒಳ್ಳೆ ನಟನೆ. ಸುಮ್ಮನೆ ಏನೋ ಮುಖಸ್ತುತಿಗೆ ಹೇಳ್ಬಿಟ್ಟು ಹೋಗೋ ಥರ ಅಲ್ಲ. ಒಂದಿಷ್ಟು ಸೆಲೆಬ್ರಿಟಿಗಳು ಬರ್ರಿ, ಸಿನಿಮಾಗೆ ಸಪೋರ್ಟ್ ಮಾಡ್ರಿ, ಕನ್ನಡ ಚಿತ್ರರಂಗನ ಮೇಲೆತ್ತ ಕೆಲಸ ಮಾಡ್ರಿ. ಆಲ್ರೆಡಿ ಬೀಳ್ತಾ ಇದೆ ಕನ್ನಡ ಚಿತ್ರರಂಗ. ಒಂದೊಳ್ಳೆ ಸಿನಿಮಾ, ಮನಸ್ಸಿಂದ ಮಾತಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಸ್ಟಾರ್ಟ್ ಆದಾಗಿಂದ ಹೇಳಿದ್ರೆ ಎಂಡ್ವರೆಗೂ ನನಗನ್ಸಿದ್ದು, ಏನಕ್ಕೆ ಕಮ್ಮಿ ಇದೆ ಈ ಸಿನಿಮಾ? ಮ್ಯೂಸಿಕಲ್ ಕಮ್ಮಿ ಇದೆಯಾ ಅಥವಾ ಸಿನಿಮಾಟೋಗ್ರಫಿ ಕಮ್ಮಿ ಇದೆಯಾ? ಪ್ರತಿಯೊಂದು ನೋಡಿದಾಗ ನನಗನ್ಸಿದ್ದು, ಏನ್ ಮಾಡ್ಬೋದು ಒಬ್ಬ ಸಿನಿಮಾ ಮೇಕರ್, ಇನ್ನೇನ್ ಮಾಡ್ಬೋದು ಸಿನಿಮಾ? ಅದ್ಭುತ ಎಫರ್ಟು ಗ್ರೀನ್ ಅಂತ. ಕನ್ನಡ ಆಡಿಯನ್ಸ್ ಅಲ್ಲಿ ನಾನು ಹೇಳೋದು, ನನ್ನ ಕಡೆಯಿಂದ ಒಂದು 10 ಟಿಕೆಟ್ ಹೋಗ್ಲಿ ಪರವಾಗಿಲ್ಲ, ನಾಳೆಯಿಂದ ಶೋ ಇರುತ್ತೆ. ಇಂಥ ಸಿನಿಮಾ ಮಿಸ್ ಮಾಡ್ಕೊಂಡು OTT ನೋಡ್ಕೊಂಡೆ ಬ್ಯೂಟಿಫುಲ್ ಎಫರ್ಟ್ ಅಲ್ಲ ಅಂತ ಅಲ್ಲಿ ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಅವ್ರು ಹೊಗಳೋ ಮುಂಚೆ ಕನ್ನಡಿಗರು ಗುರ್ತಿಸಿ ಫಸ್ಟ್ ಕನ್ನಡಿಗರ ಎಫರ್ಟ್ನ ಅಂತ ಕೇಳ್ಕೊತಾ ಇದ್ದೀನಿ.
ನಾನು ಅಭಿ ಬಂದು ನೋಡಿದಾಗ, what we thought from starting ಇಂದ ಎಂಡ್ ತನಕನು ಇವನ್ ಒನ್ ಫ್ರೇಮನ್ನು ಮಿಸ್ ಮಾಡ್ಕೊಳ್ಳೋದು ಆಗದೆ ಇರುವಂಥ ಒಂದು ಸಿನಿಮಾ. ನಾವು ಮಧ್ಯೆ ಇಂಟರ್ವಲ್ ಆಗಿ ಬಂದಾಗ ಎಲ್ಲೋ ಒಂದು ಸೀನ್ ಮಿಸ್ ಮಾಡಿದೆ. I think we got came one minute late ಅನ್ಸುತ್ತೆ. ಇದು ಏನೋ ಮಿಸ್ ಆಯ್ತು ಏನೋ ಅಂತ ಅನ್ಸುವಂಥ ಮೂವಿ. ನಾನು ಎಷ್ಟೋ ಸಲ ಅಭಿ ಹತ್ರ ರಿಪೀಟ್ ಮಾಡಿದೆ. ಏನೋ ಉಪ್ಪಿ ಸರ್ ಬಂದು, ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಉಪ್ಪಿ ಸರ್ ಫಾಲೋ ಮಾಡ್ತಾ ಇದ್ವಿ. ಉಪ್ಪಿ ಸರ್ ಬಂದು ಏನೋ ಡೈರೆಕ್ಷನ್ ಮಾಡಿದಿಲ್ಲ. ನಾನು ವಿಕ್ಕಿ ಹತ್ರನೂ ಅದನ್ನೇ ಕೇಳಿದೆ, ಉಪ್ಪಿ ಸರ್ ಡೈರೆಕ್ಷನ್ ಮಾಡ್ದಂಗಿತ್ತು ಅಂತ. ಅವ್ರು ಅದೇ ಉಪ್ಪಿ ಸರ್ ಟೀಮ್ದೇ ಡೈರೆಕ್ಷನ್ ಅಂತ. ಅದ್ಭುತವಾದ ಮೂವಿ. ಒನ್ ಮಾತಂತೂ 100% ಎಂಟೈರ್ ಮೂವಿಯಲ್ಲಿ ನಿಮಗೆ ತಲೆಗಂತೂ ಹುಳ ಬಿಡುತ್ತೆ. But overall amazing movie. Kannada ಆಡಿಯನ್ಸ್ಗೆ ಒಂದೇ request, please come and watch. Thank you.